ನೀವು ಮಾತಾಡ್ತೀರಾ, ಮನವಿ ಪತ್ರ ಸಲ್ಲಿಸ್ತೀರಾ? ಏನ್ ಬೇಡಿಕೆ, ಏನು ಮನವಿ ಹೇಳಿ ಅಣ್ಣ.
ನಮಸ್ಕಾರ, ನಾನು ಜಂಬೂದ್ವೀಪ ಸಿದ್ದರಾಜು, ಕರ್ನಾಟಕ ರಾಜ್ಯ ಆದಿವಾಸಿ ಸಂಘದ ಕಾರ್ಯಾಧ್ಯಕ್ಷ. ನಾನು ಮತ್ತು ನಮ್ಮ ಸಂಘದ ಒಂದು 20 ಜನ ಪದಾಧಿಕಾರಿಗಳು ಸೇರಿ ಇವತ್ತು ನಮ್ಮ ಏನು SURJEWALA ಸಾಹೇಬರ ಭೇಟಿ ಮಾಡಿದ್ವಿ. ಅವರು ನಮ್ಮ ಮನವಿಯನ್ನು ತಗೊಂಡು ಸಕಾರಾತ್ಮಕವಾಗಿ ಉತ್ತರ ಕೊಟ್ಟಿದ್ದಾರೆ. ಏನಂದ್ರೆ, ನಮ್ಗೆ ಅವ್ರ ಜೊತೆ ಡಿಸ್ಕಸ್ ಮಾಡ್ಲಿಕ್ಕೆ ಒಂದು 1 ಅವರ್ ಟೈಮ್ ಬೇಕು ಅಂತ ಕೇಳಿದ್ವಿ. ಮುಂದಿನ ವಾರದಲ್ಲಿ ಕೊಡ್ತೀನಿ, ಮಾತಾಡ್ತೀನಿ ಅಂತ ಹೇಳಿದ್ರೆ, ವಿಚಾರ ಏನು ಅಂತಂದ್ರೆ, ನಾವೇನು ಇವತ್ತು ಒಂದು ಕಳೆದ 50 ವರ್ಷದಿಂದ ಕೂಡ ನಾವು ಈ ಒಂದು ಕಾಂಗ್ರೆಸ್ ಬೆನ್ನೆಲುಬಾಗಿದ್ವಿ. ಈ ರಾಜ್ಯದ ಮಾದಿಗ ಸಮುದಾಯದ ಜನ ನಮ್ಮ ಸಮುದಾಯಕ್ಕೆ, ನಮ್ಮ ಸಮುದಾಯದಿಂದ ಗೆದ್ದಿರುವಂತ ಯಾವುದೇ MLA ಆಗಲಿ, MLC ಆಗಲಿ, ಸಚಿವರಾಗಲಿ ನಮ್ಮ ಸಮುದಾಯದ ಏಳಿಗೆಗೆ ಕೆಲಸ ಮಾಡ್ತಾ ಇಲ್ಲ, ಮಾಡಿಲ್ಲ ಅಂತ ಯಾವುದೇ ಮೆಮೊರಬಲ್ ಕೆಲಸ ಮಾಡಿಲ್ಲ. ಸೊ ಆ ವಿಚಾರಗಳನ್ನ ಅವ್ರಿಗೆಲ್ಲ ಅವ್ರ ಗಮನಕ್ಕೆ ತಗೊಂಡು ಇವತ್ತು ಇವ್ರು ಗೆದ್ದಿರುವಂತ MLAಗಳಾಗಲಿ ಮಿನಿಸ್ಟರ್ ಆಗಲಿ ಬರೀ ಅವರ ಸಮುದಾಯದ ಅವರ ನೆಂಟರುಗಳನ್ನ, ಅವ್ರ ಸಮುದಾಯದ ಅವರ ಮನೆಯನ್ನ ಬೆಳೆಸ್ತಾರೆ ಹೊರತು ಸೆಕೆಂಡ್ ಲೆವೆಲ್ ಲೀಡರ್ಸ್ ಬೆಳೆಸಿಲ್ಲ. ಅವರು ಏನಾದ್ರು ಕೆಲಸ ಮಾಡಿದ್ರೆ ಇವತ್ತು ನಮ್ಮಂತವರೆಲ್ಲ ಇವತ್ತು MLA minister ಆಗಿ ಈ ಸಮಯದಲ್ಲಿ ಕೆಲಸ ಮಾಡ್ತಾ ಇದ್ವಿ. ಹಂಗಾಗಿ ಎಲ್ಲ ವಿಚಾರ ಅವ್ರ ಗಮನಕ್ಕೆ ತಗೊಬಂದು ಅವರ ಬದಲಾವಣೆ ತರಬೇಕು. ಇವತ್ತೇನು ನಮ್ಮಲ್ಲಿ ಸಚಿವರಿದ್ದಾರೆ ಇಬ್ರು, ಅವರು ಸಚಿವ ಸ್ಥಾನ ತಗೊಂಡ್ರು. ಈಗಾಗಲೇ 89ರಿಂದ ಇದ್ದಾರೆ ಅವರು. RB Timmapur 89ನೇ ಇಸ್ವಿಯಲ್ಲಿ ಮೊದಲ ಸಾರಿ MLA ಅವರು, 91ರಲ್ಲಿ ಮೊದಲ ಸಾರಿ MP ನಮ್ಮ KH Muniyappa ಅವರು, ಅವರ ಮಗಳು MLA ಆಗಿದ್ದಾರೆ. ಈಗ ಮತ್ತೆ ಇವ್ರುಗಳೇ ಬೆಳೆಸ್ಕೊಂಡ್ರೆ ನಮ್ಮ ರಾಜ್ಯದಲ್ಲಿ ಸುಮಾರು 60 ಲಕ್ಷ ಮಾದಿಗರಿಲ್ಲ, ಅವರ ಅಭಿವೃದ್ಧಿ ಹೆಂಗ್ ಸಾಧ್ಯ ಆಗ್ತದೆ? ಸೊ ಅವರ ಅಭಿವೃದ್ಧಿ ಬಗ್ಗೆ ನಾವು ಕಳೆದ 50 ವರ್ಷದಿಂದ ಸಮುದಾಯದಿಂದ ಅವರ ಆದಿವಾಸಿ ಸಂಘದ ಕೆಲಸ ಮಾಡ್ತಾ ಇದ್ವಿ. ಇವ್ರಿಗೆಲ್ಲ ಪ್ರತಿ ಸಾರಿ ಹೇಳ್ತಾ ಇದ್ವಿ, ಇವರಿಗೆ ಎಲ್ಲೆಲ್ಲಿ ಸಾಧ್ಯನೋ ಬೇರೆ ಬೇರೆ ಕಮಿಟಿಗಳಿಗೆ ಇವರೆಲ್ಲ ಮೆಂಬರ್ ಮಾಡಿಸಿ, ಡೈರೆಕ್ಟರ್ ಮಾಡಿಸಿ, ಆಮೇಲೆ ಕೆಲವು ನಿಗಮ ಮಂಡಳಿಗೆ ಅಧ್ಯಕ್ಷ ಮಾಡಿ, ಆಮೇಲೆ ಆದಷ್ಟು MLC ಮಾಡಿಸಿ, MLAಗೆ ಟಿಕೆಟ್ ಕೊಡಿಸಿ, ಕಾರ್ಪೊರೇಟ್ ಟಿಕೆಟ್ ಕೊಡಿಸಿ, ZP ticket ಕೊಡಿಸಿ ಅಂತ ಹೇಳ್ತಾ ಇದ್ವಿ. ಇವ್ರು ಏನೂ ಮಾಡ್ತಾ ಇಲ್ಲ. ಸೊ ಹಂಗಾಗಿ ಈ ವಿಚಾರಗಳನ್ನ ಅವ್ರಿಗೆ ಹೇಳಿ ಇವಾಗ ಕೆಲವು ಬದಲಾವಣೆ ತರಬೇಕು ಅನ್ನೋ ವಿಚಾರನ ನಾವು ಡಿಸ್ಕಸ್ ಮಾಡ್ಬೇಕು ನಿಮ್ಮ ಮುಂದೆ ಅಂತೇಳಿ ಮಾತಾಡಿದ್ವಿ. ಅವರು ಸಮಯ ಕೊಡ್ತೀನಿ, ನಿಮ್ ಜೊತೆ ಖಂಡಿತವಾಗಿ ಮಾತಾಡ್ತೀನಿ ಅಂತ ಹೇಳಿದ್ದಾರೆ.
ಅಣ್ಣ, ನೀವು ಹಿರಿಯ ಹೋರಾಟಗಾರರು, ನೀವು ಒಂದು ಪರಿಶ್ರಮ ಪಟ್ಟು 35-40 ವರ್ಷ ಹೋರಾಟ ಮಾಡ್ಕೊಂಡು ಬಂದಿರುತ್ತೆ, ಒಂದು ಒಳ ಮೀಸಲಾತಿ ಜಾರಿಗೆ ತರ್ತಾ ಇದ್ದಾರೆ.
ಹೌದು.
ಮತ್ತೆ ಒಂದು ವಿಶೇಷವಾಗಿ ಜಾತಿ ಸಮೀಕ್ಷೆ ನಡೀತಾ ಇದೆ. ನಿಮ್ಮ ಪರಿಶ್ರಮ ಇವತ್ತು ಸೂಕ್ತ ಸ್ಪಂದನೆ ಸಿಗ್ತಾ ಇದೆ ಕೇಂದ್ರ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ. ಅದರ ಬಗ್ಗೆ ಹೇಳಿ ಅಣ್ಣ.
ಈಗ 92ರಲ್ಲಿ ಕರ್ನಾಟಕದಲ್ಲಿ ಮಾದಿಗ ಸಮುದಾಯಕ್ಕೆ ಪ್ರತ್ಯೇಕ ಮೀಸಲಾತಿ ಕೊಡಬೇಕು ಅಂತೇಳಿ ನಾವು ಹೋರಾಟ ಮಾಡಿದ್ವಿ. ಆದ್ರೆ ಆಗ ಸರಿಯಾಗಿ ಜನ ಸ್ಪಂದಿಸಲಿಲ್ಲ, ಧ್ವನಿ ಎತ್ತಲಿಲ್ಲ. ಆ ಕಾರಣಕ್ಕೆ 94ರಲ್ಲಿ ಆಂಧ್ರದಲ್ಲಿ ಅಲ್ಲಿನ ಮಂದಕೃಷ್ಣ ಮಾದಿಗ ಧ್ವನಿ ಎತ್ತಿದ್ರು. ಅಲ್ಲಿನ ಸರ್ಕಾರ, ಆಂಧ್ರ ಸರ್ಕಾರ ಚಂದ್ರಬಾಬು ನಾಯ್ಡು ಅವರ ನೇತೃತ್ವದಲ್ಲಿ ಅವರು ಒಂದು ಕಾಯ್ದೆಯನ್ನು ಮಾಡಿದ್ರು. ಹಂಗಾಗಿ ಅವ್ರಿಗೆ ಸ್ವಲ್ಪ ಲಿಫ್ಟ್ ಸಿಕ್ತು. ಅದಾದ್ಮೇಲೆ ಅದ್ರ ವಿರುದ್ಧ ಮಾಲ ಸಮುದಾಯದ ಜನ ಸುಪ್ರೀಂ ಕೋರ್ಟ್ ಕೇಸ್ ಹಾಕೊಂಡ್ರು. ಸೊ ಹಂಗಾಗಿ ಅದು ಸ್ವಲ್ಪ ಸೆಟ್ ಡೌನ್ ಆಯ್ತು.
ಸೆಟ್ ಬ್ಯಾಕ್ ಆಯ್ತು. ಅದಾದ ಮುಂದೆ ನಾವು ಕರ್ನಾಟಕದಲ್ಲಿ ನಮ್ಮ ಮಾದಿಗ ಸಮುದಾಯದ ವಿವಿಧ ಸಂಘಟನೆಗಳು ಎಲ್ಲ ರೀತಿಯ ಚಳವಳಿ ಮೆರವಣಿಗೆ ಮಾಡಿ ಹೋರಾಟ ಮಾಡ್ತಾ ಇದ್ದ ಪರವಾಗಿ ಇವತ್ತು ಏನು ನಮ್ಮ ಈ ಮುಖ್ಯಮಂತ್ರಿಗಳು ಒಂದು ಸಮೀಕ್ಷೆ ಮಾಡಬೇಕು ಅಂತೇಳಿ ಒಂದು ನಾಗಮೋಹನ್ ದಾಸ್ ಒಂದು ಆಯೋಗವನ್ನು ರಚನೆ ಮಾಡವ್ರೆ. ಅವರು ಕೂಡ ಇವತ್ತು ಕೊನೆ ದಿವಸ, ಇವತ್ತು ಒಂದು ಇದರ ಕೆಲಸ ಮುಗಿಸ್ತಾರೆ. ಮುಂದಿನ ಒಂದು ತಿಂಗಳು ನಾವು ಸಮೀಕ್ಷೆ ಸಂಪೂರ್ಣವಾಗಿ ಮಾಡಿ ತೀರ್ಪು ಕೊಡ್ತೀವಿ, ವರದಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದು ಒಂದು ಒಳ್ಳೆಯ ಬೆಳವಣಿಗೆ ಆಗಿದೆ. ಸೊ ಅದಕ್ಕಾಗಿ ನಾವು ಕಾಂಗ್ರೆಸ್ ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿಗಳಿಗೆ ನಾವು ಅಭಿನಂದನೆ ಸಲ್ಲಿಸ್ತೀವಿ.
ಕೈ ತೆಗೆಯೋಣ. ಅಣ್ಣ, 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 ಈ ಕಡೆ ಅಣ್ಣ. ಅಣ್ಣ, ಅಣ್ಣ, ಒಂಚೂರು ಹಿಂದೆ ಬಣ್ಣ.
ಸರ್.
Thank you, sir.